ಏನು ತಗೋ.
ಏಯ್ ಹಣ್ಣು ತಿನ್ನು, ಬೇಡ ಅದು. ತಗೋ ಹಣ್ಣು,
ಯಾಕೆ ಏನ್ ಹೇಳು, ತಗೊಂಬ.
ಹಣ್ಣು ತಗೋ ಬಾ,
ಯಾಕೆ ಹೊಡಿತಾ ಇದೀಯ ನನಗೆ? ನನಗೆ ಯಾಕೆ ಹೊಡಿತಿದೀಯಾ?
ಹಣ್ಣು ತಗೋ ಬಾ,
ಏನ್ ಹೇಳಪ್ಪ, ತಗೊಂಬ ತಗೊಂಬ. ಏನು ಏನ್ ಮಾಡ್ಬೇಕು?
ತಗೋ ಹಣ್ಣು ತಗೋ.
ಅಣ್ಣಿ ಅಣ್ಣಿ ತಗೋ.
ಕುಡಿ ಕುಡಿ ಬಿಸ್ಕಿಟ್. ಹಣ್ಣಿದ್ದೆಲ್ಲ ಅವಾಗಿಂದ ಅವಾಗ ತಿನ್ಕೊಡ್ರಿ.
ಒಂದ್ ಸಾಕು, ಇದು ಬೇಡ, ಇದು ಬೀಜ ಇದೆ ಆಯ್ತಾ, ತಿನ್ಬಾರ್ದು. ನೀನು ಅದನ್ನು ತಿನ್ಬೇಕಾ, ಚೆನ್ನಾಗಿದೆ ಆಯ್ತಾ. ಬಿಸ್ಕತ್ ಜಾಸ್ತಿ ತಿನ್ಬಾರ್ದು ಮನೆ ಅಪ್ಪ. ಸಾಕು ಕಣ ಸಾಲ್ಟು. ಏನ್ ಹಾಕೊಂಡೆ ಅದಕ್ಕೆ? ಏನ್ ಹಾಕೊಂಡೆ?
ಬಟ್ಟೆ ಇಲ್ವಾ ಜೀವಿತ ತಂದ್ಬಿಡು.
ಹೆಂಗ್ ಹಾಕೊಂಡೆ? ದರ್ಶು ದರ್ಶು ಇಲ್ಲಿ ಯಾರದು?
ಫ್ರಿಜ್ಜಲ್ಲಿ ಬಟ್ಟೆ ಇಲ್ವಾ?
ಅಜ್ಜಿ. ಏನದು? ಹಾ, ಏನದು? ಸಾಲ್ಟ್. ಹಾ, ಹಾಕೊಂಡ, ಚೆನ್ನಾಗೈತಾ? ಹ್ಮ್, ಹಾ ತಿನ್ನು ತಿನ್ನು ತಿನ್ನು. ಅಮ್ಮ ಸಾಲ್ಟ್ ಆಗಲ್ವಾ ನಿಂಗೆ? ಹ್ಮ್, ಬೇಡ ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ತೆಗಿ, ಅದು ಬೇಡ. ಹ್ಮ್, ಬಾ ಇಲ್ಲಿ ತಿನ್ನೋಣಪ್ಪ ಕೂತ್ಕೊಂಡು. ಹ್ಮ್, ಚೆನ್ನಾಗೈತಾ? ಹ್ಮ್
ಅಪ್ಪ ನಂಗೆ ಕೊಡು.
ಹ್ಮ್ ಹ್ಮ್ ಬಿಡು, ಕೆಳಗಡೆ ಇಡು. ಅಜ್ಜಿ ಬಾ, ಅಜ್ಜಿ ಕೊಡೊಂದು, ಅಜ್ಜಿ ಒಂದು ಕೊಡು. ಹ್ಮ್,
ಅಪ್ಪಂಗೆ ಅಪ್ಪಂಗೆ ಅಪ್ಪಂಗೊಂದು ಕೊಡು,
ನನ್ನ ಜಾಣ ಮಗ ಇವನು.
ನಂಗೆ ಮನೆ.
ಎಲ್ಲ ಬಾಯಿ ನೋಡಿ ಹೆಂಗ್ ಹೊರ್ಕೊಂಡದೆ. ಅಯ್ಯೋ
ಅಪ್ಪಂಗೊಂದು ಕೊಡು.
Thank you.
ನಂಗೆ ಅಯ್ಯೋ ಬಿಡು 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 ಬಿಡು.
ಅಯ್ಯಯ್ಯೋ, ಕೆಳಗಡೆ ಬೀಳಿಸ್ಬಿಟ್ಟ. ದರ್ಶ ಇಲ್ಲಿ ಕರಿಯಾ.
ಇಲ್ಲ ಇಲ್ಲ ಸೀಟನ್ನೆಲ್ಲ ಬಾಯಿ ಇಲ್ಲ, ಅಂಟರ್ಸದ್ ಬಾಯಿ ಎಲ್ಲ.
ದರ್ಶ, ಏನಿದು?
ಹಣ್ಣಿ.
ಹಣ್ಣಿ. ಎಂತ ಹಣ್ಣಿ? ದಾದಾ. ಯಾವ ಭಾಷೆ ಇದು ಅಂತ ನನಗೆ ಕೊಡಪ್ಪ, ನಾನು ಅಲ್ಲೇ ಇಟ್ಬಿಟ್ಟೆ, ಕೊಡಪ್ಪ ನನಗೆ.
ಸೀಬೆಹಣ್ಣು.
ಹ್ಞೂ, ಕೊಡಪ್ಪ.
ಹ್ಮ್.
ಹ್ಞೂ, thank you. ಹ್ಞೂ, thank you. Super.
ಅದನ್ನ ತಗೊಂಡು ಬಾಯಲ್ಲಿ ಕೊಳ್ಳೋಣ.
ಚೂಪು ದರ್ಶ, ಇಲ್ಲಿ ಚೂಪುನು ನನ್ನ ಕಡೆ ನೋಡು, ಇಲ್ಲಿ ನನ್ನ ಕಡೆ ನೋಡು, ಇಲ್ಲಿ ನೋಡು, ಅಣ್ಣಿ ನೋಡು, ಇಲ್ಲಿ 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 ನೋಡು ಅಣ್ಣಿ, ಇಲ್ಲಿ ನೋಡು.
ಅಕ್ಕ ನೋಡಲೆ ಮಂಗ. ಅದೇನದು? ಚೂಪು ಚೂಪು ಅನ್ನ.
ಹೆಂಗೆ ನನ್ನ ಕಡೆ ತೋರ್ಸು ಹೇಳು, ಈ ಕಡೆ ತೋರ್ಸು.
ಅಪ್ಪನ್ ತೋರ್ಸು. ಚೂಪು ಅಂತ ತೋರ್ಸು.
ಹಾಂ.